ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Oneindia Kannada I P L dugout. ನಾನ್ ಪ್ರತಿಮಾ. ಬಹಳ ಕ್ಯೂರಿಯಾಸಿಟಿ ಇತ್ತು Punjab versus K K R match, but ಮಳೆ ಬಂದು ಪಂದ್ಯ ಹಾಳಾಗೋಯ್ತು. ಮಳೆ ಬಂದಿಲ್ಲ ಅಂದ್ರೂ ಪಂಜಾಬ್ ಗೆಲ್ತಿತ್ತೇನೋ ಅಂತ ಬಹಳ ಮಂದಿ ಅಂದ್ಕೊಳ್ತಾ ಇದ್ರು. ಯಾಕೆಂದ್ರೆ ಇತ್ತೀಚೆಗೆ ಪಂಜಾಬ್ ಆಟ ಯಾವ ರೀತಿಯಾಗಿದೆ ನೋಡ್ಕೊಂಡು ಬರ್ತಿದೀವಿ. ಕಳೆದ ಮ್ಯಾಚ್ ನಲ್ಲಿ ಆರ್ ಸಿ ಬಿ ವಿರುದ್ಧ ಸೋತಿದ್ದನ್ನ ಬಿಟ್ರೆ ಒಳ್ಳೆ ಫಾರ್ಮ್ ಅಲ್ಲಿ ಅಂತೂ ಇದೆ ಪಂಜಾಬ್. ಜೊತೆಗೆ ಕೆ ಕೆ ಆರ್ ಅಂತೂ ಬ್ಯಾಕ್ ಟು ಬ್ಯಾಕ್ ತುಂಬಾ ಸೋಲ್ತಾ ಇದೆ. ಪ್ಲೇ ಆಫ್ ರೇಸ್ಗೆ ಎಂಟ್ರಿ ಕೊಡೋದಕ್ಕೆ ಒಂದಷ್ಟು ಹೋರಾಟವನ್ನ ಮಾಡಬೇಕಾಗಿದೆ. ಕ್ರೂಷಿಯಲ್ ಟೈಮ್ ಕೂಡ ಹೌದು. ಬಟ್ ಕೆ ಕೆ ಆರ್ ತನ್ನನ್ನ ತಾನು ಸಾಬೀತುಪಡಿಸ್ಕೊಳ್ಳೋದಕ್ಕೆ ಅವಕಾಶವೇ ಸಿಗ್ಲಿಲ್ಲ. ಯಾಕಂದ್ರೆ ಮಳೆ ಬಂದು ಪಂದ್ಯ ಹಾಳಾಗೋಯ್ತು. ಕೋಲ್ಕತ್ತಾದ ಈಡನ್ ಗಾರ್ಡನ್ ಅಲ್ಲಿ ಪಂದ್ಯ ಆಗ್ತಾ ಇದ್ದಿದ್ದು. ಫಸ್ಟ್ ಬ್ಯಾಟಿಂಗ್ ಮಾಡ್ತು ಪಂಜಾಬ್. ಆವಾಗೇನು ಮಳೆಯ ಭೀತಿ ಏನೂ ಇರಲಿಲ್ಲ, ಮಳೆ ಇರಲಿಲ್ಲ, ಸಖತ್ತಾಗೆ ಬ್ಯಾಟಿಂಗ್ ಮಾಡಿದ್ರು. ಆದ್ರೆ ಕೆ ಕೆ ಆರ್ ಬ್ಯಾಟಿಂಗ್ ಶುರು ಮಾಡೋ ಟೈಮ್ಗೇನೆ ಏಳ್ ರನ್ ಗಳಿಸಿರುತ್ತೆ, ಆ ಟೈಮ್ಗೆನೆ ಮಳೆ ಬಂದ್ಬಿಡುತ್ತೆ. ಇಲ್ಲಿ ಪಂಜಾಬ್ ಬ್ಯಾಟಿಂಗ್ ಬಗ್ಗೆ ಮಾತಾಡ್ಲೇಬೇಕು, ಯಾಕೆಂದ್ರೆ ಒಳ್ಳೆ ಸ್ಕೋರ್ ಕಲೆ ಹಾಕಿದ್ದು ಪಂಜಾಬ್, ಇನ್ನೂರ ಒಂದ್ ರನ್ ಗಳಿಸಿದ್ದು ನಾಲ್ಕು ವಿಕೆಟ್ ಕಳ್ಕೊಂಡು. ಸೊ ಪಂಜಾಬ್ ಬ್ಯಾಟ್ಸ್ಮನ್ ಪರ್ಫಾರ್ಮೆನ್ಸ್ ಹೇಗಿದೆ, ಯಾರ್ಯಾರು ಎಷ್ಟೆಷ್ಟು ರನ್ ಗಳಿಸಿದ್ರು ಅಂತ ನೋಡೋದಾದ್ರೆ ಪ್ರಿಯಾಂಶ್ ಆರ್ಯ ಸಖತ್ತಾಗಿ ಆಡಿದ್ರು, ಕೇವಲ ಮೂವತ್ತೈದು ಬಾಲ್ ನಲ್ಲಿ ಅರವತ್ತೊಂಬತ್ತು ರನ್ ಗಳಿಸಿದ್ರು. ಇನ್ನು ಪ್ರಭ್ಸಿಮ್ರನ್ ಸಿಂಗ್ ಕೂಡ ಅವ್ರಿಗಿಂತ ಇನ್ನೂ ಚೆನ್ನಾಗಿ ಆಟ ಆಡಿದ್ರು, ಇವ್ರು ನಲ್ವತ್ತೊಂಬತ್ತು ಬಾಲ್ಗೆ ಎಂಬತ್ ಮೂರು ರನ್ ಗಳಿಸಿದ್ರು. ಎಫೆಕ್ಟಿವ್ ಆದಂತಹ ಬ್ಯಾಟಿಂಗ್ ಇತ್ತು. ಇವರು ಇವರು ಔಟ್ ಆದ್ಮೇಲೆ ಶ್ರೇಯಸ್ ಅಯ್ಯರ್ ಬಂದಿದ್ದು ಇಪ್ಪತ್ತೈದು ರನ್ ಗಳಿಸಿದ್ರು. ಗ್ಲೆನ್ ಮ್ಯಾಕ್ಸ್ವೆಲ್ ಚೆನ್ನಾಗಿ ಆಡೋದಕ್ಕೆ ಆಗ್ತಾನೆ ಇಲ್ಲ, ಏಳು ರನ್ ಗಳಿಸಿ ಔಟ್ ಆಗ್ತಾರೆ. ಇನ್ನು ಮಾರ್ಕೋ ಜಾನ್ಸನ್ ಮೂರ್ ರನ್ ಗಳಿಸ್ತಾರೆ. ಇನ್ನು ಜಾಶ್ ಇಂಗ್ಲಿಷ್ ಹನ್ನೊಂದು ರನ್ ಗಳಿಸೋದು. ಸೊ ಟೋಟಲ್ ಸ್ಕೋರ್ ಇನ್ನೂರ ಒಂದಾಗುತ್ತೆ. ಇನ್ನು ಇದನ್ನ ಚೇಸ್ ಮಾಡೋದಕ್ಕೆ ಕೆ ಕೆ ಆರ್ ನ ಓಪನರ್ಸ್ ಸುನಿಲ್ ನರೇನ್ ಹಾಗೆ ಗುರ್ಬಾಜ್ ಬರ್ತಾರೆ. ಏಳ್ ರನ್ ಗಳಿಸಿರೋ ಅಷ್ಟರಲ್ಲಾಗೆ ಮಳೆ ಶುರುವಾಗುತ್ತೆ. ಒಂದಷ್ಟು ಟೈಮ್ ವೆಯ್ಟ್ ಕೂಡ ಮಾಡ್ತಾರೆ, ಪಂದ್ಯ ಶುರು ಮಾಡೋಣ ಅಥವಾ ಓವರ್ ಕಡಿತ ಮಾಡೋಣ ಅನ್ನೋ ನಿಟ್ಟಿನಲ್ಲಿ. ಬಟ್ ಮಳೆ ನಿಲ್ಲೋ ಲಕ್ಷಣ ಕಾಣಿಸ್ತಾ ಇಲ್ಲ. ಒಂದೂವರೆ ಗಂಟೆ ಆದ್ರೂ ಮಳೆ ಹಾಗೆ ಇತ್ತು. ಸೊ ಈ ಸೀಸನ್ ನ ಮೊದಲ ಪಂದ್ಯ ಈ ರೀತಿಯಾಗಿ ಕ್ಯಾನ್ಸಲ್ ಆಗಿದ್ದು, ಸೊ that ಎರಡೂ ತಂಡಗಳಿಗೂ ಒಂದೊಂದು ಅಂಕ ಕೊಟ್ಟಿದ್ದಾರೆ. ಸೊ ಪಾಯಿಂಟ್ ಟೇಬಲ್ ಲೆಕ್ಕಾಚಾರ ನೋಡೋದಾದ್ರೆ ಜಿ ಟಿ ಮೊದಲನೇ ಸ್ಥಾನದಲ್ಲೇ ಇದೆ, ಸೆಕೆಂಡ್ ಪ್ಲೇಸ್ ನಲ್ಲಿರೋದು D C, R C B ಮೂರನೇ ಪ್ಲೇಸ್ ನಲ್ಲಿದೆ. ಪಿ ಬಿ ಕೆ ಎಸ್ ಈಗ ಹನ್ನೊಂದು ಅಂಕ ಪಡೆದುಕೊಳ್ಳುತ್ತೆ, ಅಂದ್ರೆ ಹತ್ತು ಅಂಕ ಪಡೆದುಕೊಂಡಿತ್ತು. ಈಗ ಒಂದ್ ಅಂಕ ಸಿಕ್ಕಿದ ಮೇಲೆ ನೆಕ್ಸ್ಟ್ ಪ್ಲೇಸ್ಗೆ ಬರುತ್ತೆ ಪಿ ಬಿ ಕೆ ಎಸ್. ನಂತರದಲ್ಲಿ ಮುಂಬೈ ಇದೆ. ಆರನೇ ಸ್ಥಾನ ಎಲ್ ಎಸ್ ಜಿಗೆ, ಕೆ ಕೆ ಆರ್ ಏಳನೇ ಸ್ಥಾನದಲ್ಲಿದೆ, ಎಸ್ ಆರ್ ಎಚ್ ಎಂಟು, ಆರ್ ಆರ್ ಒಂಬತ್ತು, C S K last place ನಲ್ಲಿದೆ. ಸೊ ಕೆ ಕೆ ಆರ್ ಈ ಪಂದ್ಯವನ್ನ ತವರಿನಲ್ಲಿ ಗೆಲ್ಲಬೇಕು ಅಂತ ಒಂದಷ್ಟು ಪ್ರೆಷರ್ ಇತ್ತು, ಅನಿವಾರ್ಯತೆ ಇತ್ತು. ಬಟ್ ಮಳೆಯಿಂದ ಅದು ಸಾಧ್ಯ ಆಗ್ಲಿಲ್ಲ.
ಈ ಮ್ಯಾಚ್ ಈ ತರ ಆಗೋಯ್ತು. ಇವತ್ತಿನ ಮ್ಯಾಚ್ ಬಗ್ಗೆ ತುಂಬಾ ಮಂದಿಗೆ ಕ್ಯೂರಿಯಾಸಿಟಿ ಇದೆ, ಯಾಕಂದ್ರೆ D C versus R C B ಪಂದ್ಯ ಇರೋದು. ಇದು ಡೆಲ್ಲಿ ವರ್ಸಸ್ ಆರ್ ಸಿ ಬಿ ಅನ್ನೋದಕ್ಕಿಂತ, ಅಂದ್ರೆ ಡೆಲ್ಲಿ ವರ್ಸಸ್ ಬೆಂಗಳೂರು ಅನ್ನೋದಕ್ಕಿಂತ Virat Kohli versus K L Rahul ಅನ್ನೋ ತರ ಬಿಂಬಿತ ಆಗ್ತಾ ಇದೆ. ಯಾಕೆ ಅಂತ ನಿನ್ನೆ ಎಪಿಸೋಡ್ ನಲ್ಲೂ ಕೂಡ ನಾನು ಹೇಳಿದೀನಿ. K L Rahul last time Delhi ವಿರುದ್ಧ ಆರ್ ಸಿ ಬಿ ಸೋತಾಗ ಇವರೇ ಗೆಲುವಿನ ರೂವಾರಿಯಾಗಿದ್ದು ತೊಂಬತ್ಮೂರು ರನ್ ಗಳಿಸ್ತಾರೆ, not out ಕೂಡ ಹೌದು. ಹಾಗೆ ಆರು ವಿಕೆಟ್ಗಳಿಂದ ಇಲ್ಲಿ ಡೆಲ್ಲಿ ಗೆಲ್ಲುತ್ತೆ. KL Rahul ತೊಂಬತ್ಮೂರು ರನ್ ಗಳಿಸ್ತಾರೆ, ಗೆಲುವಿನ ರೂವಾರಿ ಕೂಡ ಆಗ್ತಾರೆ, ಔಟ್ ಆಗದೆ ಉಳ್ಕೊಳ್ತಾರೆ. ಹಾಗೆ ಆರು ವಿಕೆಟ್ಗಳಿಂದ ಜಯ ಸಾಧಿಸುತ್ತೆ ಆರ್ ಸಿ ಬಿ ವಿರುದ್ಧ ಡೆಲ್ಲಿ. ಸೊ ಗೆದ್ದಾದ್ಮೇಲೆ ಯಾವ ರೀತಿಯಾಗಿ ಆಡಿದ್ರು KL Rahul, ಅದನ್ನ ಮತ್ತೊಂದ್ಸಲ ನಾನೇನ್ ಪಾಯಿಂಟ್ ಔಟ್ ಮಾಡಿ ಹೇಳ್ಬೇಕಾಗಿಲ್ಲ, ನಿಮಗೆ ಗೊತ್ತೇ ಇದೆ, ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈ ಗ್ರೌಂಡ್ ನನ್ನದು, ನನ್ನ ತವರು ಅನ್ನೋ ರೀತಿಯಲ್ಲಿ ಒಂದು ಸರ್ಕಲ್ ಬರೆದು ಬ್ಯಾಟ್ ಬಡದಿದ್ರು ಅಲ್ಲಿಗೆ. ಆ ಒಂದು ಎಕ್ಸ್ಪ್ರೆಷನ್ ಏನಿತ್ತು ಅವ್ರು ಕೊಟ್ಟಂತಹ ಸೆಲೆಬ್ರೇಷನ್ ಮೋಡ್ ಯಾವ ರೀತಿಯಾಗಿತ್ತು, ಕೆಲವರಿಗೆ ಇಷ್ಟ ಆಯ್ತು, ಇನ್ ಕೆಲವರಿಗೆ ಅಂದ್ರೆ I mean R C B ಫ್ಯಾನ್ಸ್ಗೆ ತುಂಬಾ ಬೇಸರ ಆಯ್ತು, ಏನಿದು ಕನ್ನಡಿಗರಾಗೆ ಈ ರೀತಿಯಾಗಿ ಆಡ್ತಿದ್ದಾರೆ ಅನ್ನೋ ತರ ಮಾತಾಡಿದ್ರು. ಬಟ್ what ever, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಮೆಂಟ್ಸ್ ಕೂಡ ಕೇಳಿ ಬಂದ್ವು. ಈಗ ಮುಂಚೆನೆ ಆರ್ ಸಿ ಬಿ ಫ್ಯಾನ್ಸ್ ಆಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಡೆಲ್ಲಿ ಅಂಗಳದಲ್ಲಿ ವಿರಾಟ್ ಆಡ್ತಾ ಇದ್ದಾರೆ, ಡೆಲ್ಲಿ ವಿರಾಟ್ ಕೊಹ್ಲಿಯ ತವರು, ಸೊ ಲೋಕಲ್ ಬಾಯ್ ವಿರಾಟ್ ಅಲ್ಲಿ. ಈ ಹಿಂದೆ ಹೇಗೆ KL Rahul ಇದು ನನ್ನ ಮೈದಾನ ಅಂತ ತುಂಬಾ ಅಗ್ರೆಸಿವ್ ಆಗಿ ಕಾಣಿಸ್ಕೊಂಡಿದ್ರು ಸೆಲೆಬ್ರೇಷನ್ ಮಾಡ್ತಾ, ಹಾಗೆ ವಿರಾಟ್ ಕೊಹ್ಲಿ ಈ ತರ ಸೆಲೆಬ್ರೇಷನ್ ಮಾಡ್ಬೇಕು, ಅವರ ಸಿಗ್ನೇಚರ್ ಸ್ಟೈಲ್ ನಲ್ಲಿ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅಂತ ತುಂಬಾ ಮಂದಿ ಕಾಯ್ತಾ ಇದ್ದಾರೆ. ಈಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಒಂದಷ್ಟು ಪೋಸ್ಟ್ ಹಾಕೊಂಡು ನೆಕ್ಸ್ಟ್ ಕೊಹ್ಲಿ ಸೆಲೆಬ್ರೇಷನ್ ನೋಡೋದಕ್ಕೆ ನಾವು ಕಾಯ್ತಾ ಇದೀವಿ ಅಂತ ಎಲ್ರು ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದಾರೆ, ಕೊಹ್ಲಿ ಯಾವ ರೀತಿಯಾಗಿ ಇರಬಹುದು, ಯಾವ ರೀತಿಯಾಗಿ ಆಡಬಹುದು ಅಂತ. ಯಾಕಂದ್ರೆ ಈ ಸೀಸನ್ ಅಲ್ಲಿ ಡೆಲ್ಲಿಯಲ್ಲಿ ವಿರಾಟ್ ಕೊಹ್ಲಿ ಆಡೇ ಇರ್ಲಿಲ್ಲ, ಈಗ ಫಸ್ಟ್ ಟೈಮ್ ಕೂಡ ಆಡ್ತಾ ಇರೋದು. ಸೊ ಕೊಹ್ಲಿ ಯಾವ ರೀತಿಯಾಗಿ ಆಡ್ತಾರೆ, ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಕ್ಯೂರಿಯಾಸಿಟಿ ಇದೆ. ಬಟ್ ಏನ್ ಗೊತ್ತಾ, ತುಂಬಾ ಸಲ ಏನಾಗ್ಬಿಡುತ್ತೆ ಅಂದ್ರೆ ವಿರಾಟ್ ಕೊಹ್ಲಿ ಮೇಲೆ ಈ ತರ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ್ಲೇನೆ ಅವ್ರು ಕೈ ಕೊಟ್ಟಿರೋ ಉದಾಹರಣೆ ತುಂಬಾನೇ ಇದೆ. ಆರ್ ಸಿ ಬಿ ಪರ ಆಡ್ಬೇಕಾರ್ಲೂ ಅಷ್ಟೇನೆ, ವಿರಾಟ್ ಕೊಹ್ಲಿ ಇವತ್ತು ಸೆಂಚುರಿ ಬಾರಿಸ್ತಾರೆ, ಸಖತ್ತಾಗಿ ಆಡ್ತಾರೆ, ಅದು ಇದು ಈ ತರದ್ದೆಲ್ಲ ಒಂದಷ್ಟು ಆ ಪೋಸ್ಟ್ಗಳು ಹರಿದಾಡಿದ್ದನ್ನ ನೋಡಿದೀವಿ. ಬಟ್ ಅಂತ ಮ್ಯಾಚ್ ನಲ್ಲಿ ವಿರಾಟ್ ಕೊಹ್ಲಿ ಫೇಲ್ಯೂರ್ ಆಗಿದ್ದಿದೆ. ಸೊ ಡೆಲ್ಲಿ ಅಂಗಳದಲ್ಲಿ ವಿರಾಟ್ ಕೊಹ್ಲಿ ಪರ್ಫಾರ್ಮೆನ್ಸ್ ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಇನ್ನು ಡೆಲ್ಲಿಗೆ ಈಗ ಫ್ಯಾಫ್ ಡುಪ್ಲೆಸಿಸ್ ವಾಪಸ್ ಆಗಿದ್ದಾರೆ ಅನ್ನೋ ಸುದ್ದಿ ಇದೆ. ಯಾಕಂದ್ರೆ ಈ ಹಿಂದೆ ಸ್ವಲ್ಪ ಇಂಜುರಿ ಕಾರಣದಿಂದ ಆಟ ಆಡಿರ್ಲಿಲ್ಲ, ಆರ್ ಸಿ ಬಿ ವಿರುದ್ಧ ಆಡಿದ್ರು, ಕೇವಲ ಎರಡು ರನ್ಗೆ ಔಟ್ ಆಗಿದ್ರು. ಸೊ ಈಗ ಫಿಟ್ ಅಂಡ್ ಫೈನ್ ಆಗಿದ್ದಾರೆ, ವಾಪಸ್ ಆಗಿರೋದ್ರಿಂದ ಈ ಹಿಂದೆ ಆರ್ ಸಿ ಬಿಯಲ್ಲೇ ಆಡಿದ್ರು, ಈಗ ಅವರ ವಿರುದ್ಧ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಫಾಫ್ ಡುಪ್ಲೆಸಿಸ್ ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲ ಇದೆ. ಇನ್ನು Mitchell Starc versus Josh Hazlewood ಅಂತ ಹೇಳ್ಬೋದು. ಇಬ್ರು ಕೂಡ ಎಫೆಕ್ಟಿವ್ ಆದಂತಹ ಬೌಲಿಂಗ್ ದಾಳಿ ಮಾಡೇ ಮಾಡ್ತಾರೆ. ಸೊ ಇವರಿಬ್ಬರ ಮಧ್ಯೆ ಒಂದಷ್ಟು ಪೈಪೋಟಿ ಇದೆ. ಈಗ ಹೇಗೆ K L Rahul versus Virat Kohli ಅನ್ನೋ ರೀತಿಯಲ್ಲಿ Delhi versus R C B ಅಂತ ಬಂದಾಗ Mitchell Starc versus Josh Hazlewood ಅಂತ. ಇನ್ನು ಸ್ಪಿನ್ ವಿಭಾಗಕ್ಕೆ ಬಂದ್ರೆ ಇನ್ನು ಸ್ಪಿನ್ ವಿಭಾಗಕ್ಕೆ ಬಂದ್ರೆ ಕುಲ್ದೀಪ್ ಯಾದವ್ ವರ್ಸಸ್ ಸುಯೇಶ್ ಶರ್ಮಾ ಅನ್ನೋ ತರ ಬಿಂಬಿತ ಆಗ್ತಾ ಇದೆ. ಇನ್ನು ಕೃಣಾಲ್ ಪಾಂಡ್ಯ ವರ್ಸಸ್ Axar Patel ಅಂತಾನು ಬಿಂಬಿತ ಆಗ್ತಾ ಇದೆ. So neck to neck fight ಇದ್ದೇ ಇದೆ, ಎರಡೂ ಕೂಡ ಒಳ್ಳೆ ಫಾರ್ಮಲ್ ಇದೆ. ಡೆಲ್ಲಿ ಸೆಕೆಂಡ್ ಪ್ಲೇಸ್ ನಲ್ಲಿದ್ರೆ R C B third place ನಲ್ಲಿದೆ. ಸೊ
ದೆಹಲಿ ಅಂಗಳದಲ್ಲಿ ಸ್ಪಿನ್ನರ್ಗಳು ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾರೆ ಅಂತ ಹೇಳ್ಬೋದು. Krunal Pandya R C B trump card ಅಂತ ಅನ್ನಿಸ್ಕೊಂಡಿದ್ದಾರೆ. ಯಾಕಂದ್ರೆ ಲಾಸ್ಟ್ ಪಂದ್ಯದಲ್ಲಿ ಕೃಣಾಲ್ ಹಾಗೇನೆ ಸುಯೇಶ್ ಶರ್ಮಾ ರನ್ ಗತಿಗೆ ಕಡಿವಾಣ ಹಾಕಿದ್ದು ಗೆಲುವಿಗೆ ಪ್ರಮುಖ ಕಾರಣ ಅಂತ ಕರೆಸ್ಕೊಂಡ್ರು. ಡೆಲ್ಲಿ ತಂಡದಲ್ಲೂ ಕೂಡ ಕುಲ್ದೀಪ್ ಯಾದವ್, ವಿಪ್ರಜ್ ನಿಗಮ್ ಜೊತೆಗೆ Axar Patel ತುಂಬಾನೇ ಎಫೆಕ್ಟಿವ್ ಅನ್ಸಿದ್ರೆ ಆರ್ ಸಿ ಬಿ ಬ್ಯಾಟರ್ಗಳಿಗೆ ಒಂದ್ ರೀತಿ ಇದು ಚಾಲೆಂಜಿಂಗ್ ಆಗಿ ಕಾಣಿಸ್ಕೊಳ್ಬಹುದು. ಒಟ್ನಲ್ಲಿ ದೆಹಲಿ ಅಂಗಳದಲ್ಲಿ ಬ್ಯಾಟರ್ಸ್ ಕಮಾಲ್ ನಡೆಯುತ್ತಾ, ಬೌಲರ್ ಮ್ಯಾಜಿಕ್ ನಡೆಯುತ್ತಾ ಇವತ್ತು ಗೊತ್ತಾಗತ್ತೆ.
ಈ ಪಂದ್ಯವನ್ನ ಗೆದ್ದು ಹೆಚ್ಚು ಅಂಕವನ್ನ ಗಳಿಸಿ ಎರಡನೇ ಸ್ಥಾನಕ್ಕೆ ಬರೋದಕ್ಕೆ ಆರ್ ಸಿ ಬಿ ಟ್ರೈ ಮಾಡ್ತಾ ಇದ್ರೆ, ಡೆಲ್ಲಿಗೂ ಕೂಡ ಫಸ್ಟ್ ಪ್ಲೇಸ್ ಬರೋಕೆ ಒಂದಷ್ಟು ಚಾಲೆಂಜಿಂಗ್ ರೋಲ್ ಅನ್ನ ಇಲ್ಲಿ ಪ್ಲೇ ಮಾಡ್ಬೇಕಾಗತ್ತೆ. ಇನ್ನು ಡೆಲ್ಲಿ ವಿರುದ್ಧ ಆಡಿದಂತಹ ಆರ್ ಸಿ ಬಿಯ ಈ ಹಿಂದಿನ ಕೆಲವೊಂದು ಹಿಸ್ಟ್ರಿಯನ್ನ ನೋಡೋದಾದ್ರೆ ಯಾವ ರೀತಿಯಾಗಿದೆ ಪರ್ಫಾರ್ಮೆನ್ಸ್ ಅಂತ ಹೇಳೋದಾದ್ರೆ, ಇಲ್ಲಿ ತನಕ ಮೂವತ್ತೊಂದು ಸಲ ಇವು ಮುಖಾಮುಖಿ ಆಗಿರೋದು D C versus R C B. ಇದರಲ್ಲಿ ಆರ್ ಸಿ ಬಿ ಹತ್ತೊಂಬತ್ತರಲ್ಲಿ ಗೆದ್ದಿದ್ರೆ ಡಿ ಸಿ ಕೇವಲ ಹನ್ನೆರಡರಲ್ಲಿ ಗೆದ್ದಿರೋದು. ಒಂದ್ ಪಂದ್ಯ ಅಂತೂ ಯಾವುದೇ ಫಲಿತಾಂಶ ಇಲ್ಲದೆ ಕ್ಯಾನ್ಸಲ್ ಆಗಿದ್ದಿದೆ, ಇನ್ನೊಂದು ಪಂದ್ಯ ಡ್ರಾ ಆಗಿದೆ. ಇನ್ನು ಈ ಸೀಸನ್ ನಲ್ಲಿ ಡೆಲ್ಲಿ ಆಡಿರುವಂತಹ ಎಂಟು ಪಂದ್ಯಗಳಲ್ಲಿ ಆರರಲ್ಲಿ ಗೆದ್ದಿದೆ. ಇನ್ನು ಒಂಬತ್ತು ಪಂದ್ಯಗಳಲ್ಲಿ ಆಡಿರೋ ಬೆಂಗಳೂರು ಕೂಡ ಇಷ್ಟೇ ಗೆಲುವನ್ನ ಕಂಡುಕೊಂಡಿದೆ. ಹೀಗಾಗಿ ಪ್ಲೇ ಆಫ್ ರೇಸ್ ನಲ್ಲಿ ಮುಂಚೂಣಿಯಲ್ಲಿರುವಂತಹ ಈ ಪಂದ್ಯದಲ್ಲಿ ಗೆಲ್ಲುವುದು ಮುಖ್ಯವಾಗಿದೆ. ಸೊ ಹೇಗಿರಬಹುದು ಇವತ್ತಿನ ಪಂದ್ಯ? ರಾಹುಲ್ ವರ್ಸಸ್ ವಿರಾಟ್ ಅಂತಾನೆ ಬಿಂಬಿತವಾಗ್ತಾ ಇರೋ Delhi Capitals versus Royal Challengers Bengaluru. ಈ ಪಂದ್ಯದ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಆಗಿರ್ಬೋದು, ಪಂದ್ಯದ ನಂತರ ಆದಂತಹ ಕೆಲವೊಂದು ಸ್ಪೆಷಲ್ ಇನ್ಸಿಡೆಂಟ್ ಬಗ್ಗೆ ವಿವರವಾದ ಮಾಹಿತಿಯನ್ನ ನಿಮ್ಮ Oneindia Kannada ಕೊಡುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada I P L dugout.